ಬರಗಾಲ ಇದ್ದಾಗ ಮೇವಿನ ಕೊರತೆಯಿಂದಾಗಿ ರೈತರು ತಮ್ಮ ಮನೆ ಮಕ್ಕಳಂತಿದ್ದ ಎತ್ತುಗಳನ್ನ ಕಡಿಮೆ ರೇಟ್ಗೆ ಮಾರಿಬಿಟ್ಟಿದ್ರು. ಈಗ ಎಂಥ ವಿಪರ್ಯಾಸ ಅಂತಂದ್ರೆ ಅದೇ ಎತ್ತುಗಳೀಗ ಉಳುಮೆ ಮಾಡೋಕೆ ಸಿಗ್ತಿಲ್ಲ. Haveri ಜಿಲ್ಲೆಯಲ್ಲಿರುವ ಅತಿ ದೊಡ್ಡ ಜಾನುವಾರು ಮಾರುಕಟ್ಟೆಯಲ್ಲೀಗ ಎತ್ತುಗಳಿಗೆ ಭಾರಿ ಡಿಮ್ಯಾಂಡ್ ಬಂದಿದೆ. ಮಳೆಗಾಲ ಶುರುವಾಗ್ತಿರೋದ್ರಿಂದ ರೈತರು ಬಿತ್ತನೆಗೆ ರೆಡಿ ಆಗ್ತಿದ್ದಾರೆ. ಆದರೆ ಹೊಲ ಉತ್ತೋಕೆ ಬಿತ್ತೋಕೆ ಎತ್ತುಗಳೇ ಇಲ್ಲ. ಒಂದು ಲಕ್ಷ ರೂಪಾಯಿಯಿಂದ ಮೂರು ಲಕ್ಷ ರೂಪಾಯಿ ಕೊಟ್ಟು ಜೋಡಿ ಎತ್ತುಗಳನ್ನ ಖರೀದಿ ಮಾಡುವ ಸ್ಥಿತಿ ಈಗ ಎದುರಾಗಿದೆ.
ಮೊದಲು ಬರಗಾಲ ಇತ್ತು. ಬರಗಾಲದ ಸಂದರ್ಭದಲ್ಲಿ ಜಾನುವಾರುಗಳಿಗೆ ಮೇವಿರಲಿಲ್ಲ, ಕುಡಿಲಿಕ್ಕೂ ಕೂಡ ಮನುಷ್ಯರಿಗೆ ನೀರಿರಲಿಲ್ಲ, ಇನ್ನು ಜಾನುವಾರುಗಳಿಗೂ ಕೂಡ ನೀರು ಸಿಗೋದು ಕಷ್ಟ ಇತ್ತು. ಆ ಸಂದರ್ಭದಲ್ಲಿ ರೈತರು ಅಸಹಾಯಕರಾಗಿ ಮನೆಯಲ್ಲಿದ್ದಂತಹ ಜಾನುವಾರುಗಳು, ಎತ್ತುಗಳೇನಿದ್ವಲ್ಲ, ಬಲಿಷ್ಠವಾದಂಥ ಎತ್ತುಗಳನ್ನು ಕಡಿಮೆ ರೇಟಿಗೆ ಮಾರಿದ್ರು. ಆದರೆ ಈಗ ಪರಿಸ್ಥಿತಿ ನೋಡಿ ಹೇಗೆ ಬಂದಿದೆ ಅಂತ ಹೇಳಿದರೆ, ಈಗ ಮಳೆಗಾಲ ಆರಂಭ ಆಗಿದೆ. ಮಳೆಗಾಲದ ಆರಂಭದಲ್ಲಿ ಬಿತ್ತನೆಗೆ ಅಂತ ಹೊಲಗಳನ್ನು ಸಜ್ಜು ಮಾಡಿ ಇಟ್ಕೊಂಡಿದ್ದಾರೆ ಹೊಡೆದು. ಆದರೆ ಹೊಲಗಳನ್ನು ಹೊಡಿಲಿಕ್ಕೆ, ಹೂಳಲಿಕ್ಕೆ, ಕಮ್ ಈಗ ಏನು ಕೃಷಿ ಮಾಡಲಿಕ್ಕೆ ಎತ್ತುಗಳ ಅನಿವಾರ್ಯತೆ ಎದುರಾಗಿದೆ, ಅಗತ್ಯತೆ ಎದುರಾಗಿದೆ. ಆದರೆ ಎತ್ತುಗಳು ಈಗ ಸಿಗ್ತಾ ಇಲ್ಲ, ಬಹಳ ದುಬಾರಿಯಾಗಿದೆ. ಕಾರಣ ಏನಂತ ಹೇಳಿದರೆ, ಬರಗಾಲ ಸಂದರ್ಭದಲ್ಲಿ ಬಂದಂಥ ರೇಟಿಗೆ ಮಾರಿಬಿಟ್ರು ರೈತರು. ಈಗ ಕೊಳ್ಳೋದು ಕಷ್ಟ ಆಗಿದೆ, ರೇಟು ಸಿಕ್ಕಾಪಟ್ಟೆ ಹೆಚ್ಚಳ ಆಗಿದೆ ಅನ್ನುವಂಥದ್ದು ರೈತರ ಅಭಿಪ್ರಾಯ ಆಗಿದೆ. ನಾನು Haveri ಯ ಜಾನುವಾರು ಮಾರುಕಟ್ಟೆಯಲ್ಲಿದ್ದೀನಿ, ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಒಳ್ಳೆ ಎತ್ತುಗಳನ್ನು ಕಟ್ಟಿರುವಂಥದ್ದನ್ನು ಗಮನಿಸಬಹುದು ನೀವು. ಪ್ರತಿ ಗುರುವಾರ ಸಂತೆ ನಡೆಯುತ್ತೆ, ಜಾನುವಾರು ಸಂತೆ Haveri ಮಾರುಕಟ್ಟೆಯಲ್ಲಿ. ಆದರೆ ಆ ಮಾರುಕಟ್ಟೆಯಲ್ಲಿ ಎತ್ತುಗಳ ರೇಟು ಹೆಚ್ಚಾಗಿರೋ ಕಾರಣದಿಂದಾಗಿ ಒಂದು ಕಡೆ ಮಾರೋರಿಗೂ ಕೂಡ ಕಷ್ಟ ಆಗಿದೆ, ಯಾಕಂದರೆ ವ್ಯಾಪಾರ ಕುದುರ್ತಾ ಇಲ್ಲ. ಇನ್ನೊಂದು ಕಡೆ ಎತ್ತುಗಳನ್ನ ತಗೊಂಡು ಹೋಗಬೇಕು ಅನ್ನೋರಿಗೂ ಕೂಡ ಕಷ್ಟ ಆಗ್ಬಿಟ್ಟಿದೆ, ಯಾಕಂದರೆ ರೇಟ್ ಸಿಕ್ಕಾಪಟ್ಟೆ ಇದೆ. ಎಂಬತ್ತು ಸಾವಿರದಿಂದ ಒಂದೂವರೆ ಲಕ್ಷದವರೆಗೂ ಕೂಡ ಒಂದು ಜೋಡಿ ಎತ್ತಿಗೆ ಖರ್ಚು ಮಾಡಬೇಕಾದಂಥ ಅನಿವಾರ್ಯತೆಗೆ ರೈತರು ಸಿಕ್ಕಾಕ ಸಿಲ್ಕೊಂಡಿದ್ದಾರೆ. ಅವರು ಎತ್ತುಗಳನ್ನ ತೆಗೆದುಕೊಂಡು ಹೋಗಿ ಕೃಷಿಗೆ ಬಳಸ್ಕೋಬೇಕು ಅನ್ ಅನ್ನೋಷ್ಟೊತ್ತಿಗೆ ಅವರಿಗೆ ಸಿಕ್ಕಾಪಟ್ಟೆ ರೇಟ್ ಇರೋದ್ರಿಂದ, ಅಂದರೆ ಎರಡು ಲಕ್ಷದವರೆಗೂ ಡಿಮಾಂಡ್ ಇರೋದ್ರಿಂದ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದೆ. ತಾವು ಗಮನಿಸ್ಬೋದು, ನೀವು ಇಲ್ಲಿ ಒಂದು ಕಡೆ ಇಲ್ಲಿ ಎತ್ತುಗಳು ನಿಂತಿರೋದನ್ನು ಗಮನಿಸ್ಬೋದು, ಆ ಕಡೆ ಎತ್ತುಗಳು ಕೂಡ ಇದೆ. ಅಂದರೆ ಜಾನುವಾರು ಮಾರ್ಕೆಟ್ ಇದ್ದಂಥ ಸಂದರ್ಭದಲ್ಲಿ ಕಟ್ಟಿರುವಂಥ ಎತ್ತುಗಳು ಇನ್ನೂ ಕೂಡ ಮಾರಾಟ ಆಗಿಲ್ಲ, ವ್ಯಾಪಾರನೇ ಆಗ್ತಾ ಇಲ್ಲ. ಅಲ್ಲಿ ನೋಡಿ, ಎತ್ತುಗಳನ್ನ ರೈತರು ಮತ್ತೆ ತಮ್ಮ ಊರುಗಳಿಗೆ ವಾಪಸ್ ತಗೊಂಡು ಹೊಂಟಿರೋದನ್ನು ಕೂಡ ತಾವು ಗಮನಿಸಬಹುದು. ಯಾಕಂತ ಹೇಳಿದ್ರೆ ದುಬಾರಿ ಆಗಿದೆ ಎತ್ತಿನ ರೇಟ್ ಅನ್ನುವಂಥದ್ದು ರೈತರ ಅಭಿಪ್ರಾಯ ಆಗಿದೆ. ಸಾಕಷ್ಟು ಸಮಸ್ಯೆಗಳನ್ನು ರೈತರು ಬರಗಾಲಕ್ಕಿಂತ ಮುಂಚೆ ಎದುರಿಸಿದ್ರು. ಈಗ ಬರಗಾಲ ಮುಗಿದಿದೆ, ಮಳೆ ಆರಂಭ ಆಗಿದೆ, ಬಿತ್ತಬೇಕು, ನಾವು ಹೊಲ ರೆಡಿ ಮಾಡ್ಕೋಬೇಕು ಅಂತ ಅಂತ ಹೇಳಿದ್ರೆ ಎತ್ತುಗಳು ಸಿಗ್ತಾ ಇಲ್ಲ. ಇದು ರೈತರ ಸಾಕಷ್ಟು ಸಮಸ್ಯೆಗಳಿಗೆ ಕಾರಣ ಆಗಿದೆ. ರೈತರು ನಮ್ಮ ಜೊತೆ ಇದ್ದಾರೆ, ನಾನು ಅವ್ರನ್ನ ಮಾತನಾಡಿಸ್ತೀನಿ. ಏನು ಹೇಳೋಣ, ಏನು ಹೇಳ್ತಾರೆ ರೈತರು ಅನ್ನುವಂಥದ್ದನ್ನು ಕೂಡ ಕೇಳೋಣ.
ಏನು ಕಾರಣ ಅಂದ್ರೆ ಈಗ ಬರಗಾಲ ಬಿತ್ತರೆ, ಬರಗಾಲದಾಗ ಈ ಮೇವು ಇಲ್ಲದಕ್ಕೆ, ಈಗ ಅವಕ್ಕೆ ಬದುಕಿಲ್ಲದಕ್ಕೆ ಕೈ ಬಂದಂಗೆ ಮೊದ್ಲಕ್ಕೆ ನಾವು ರೈತರು ಕೊಟ್ಬಿಟ್ವಿ. ಈಗ ತಗೋಬೇಕನ್ಯಪ್ಪ ಅಂದ್ರೆ ಅವೆಲ್ಲ ದನ ಎತ್ತು ಮಿಷನಿಗೆ ಹೋಗ್ಬಿಟ್ವು, ಅವು ತಿಂದು ಹಾಕಿಬಿಟ್ರು. ಈಗ ತಗೋಬೇಕಂದ್ರೆ ಮತ್ತು ಈಗ ಅವರು ವ್ಯಾಪಾರಸ್ಥರು ಹುಡ್ಕ್ಯಾಡ್ಕ್ಯಂದು ಅವರು ಒಂದು ಎರಡು ಜೊತೆ ತರ್ತಾರೆ. ಆ ಒಂದೇ ಎರಡು ಜೊತೆಗೆ ನಾವು ಹತ್ತು ಮಂದಿ ರೈತರು ನಾವು ಗಂಟು ಬೀಳ್ತೇವೆ. ಮತ್ತು ಅದ್ರ ರೇಟ್ ಜಂಪ್ ಆಗದ. ಅದು ಅವಕ್ಕೆ ಮೇವಿಲ್ಲ ಬದುಕಿಲ್ಲ ಅಂಥೇಳಿ ಬರಗಾಲನು ಬಿತ್ತ, ರೈತರ ಕೈ ರೊಕ್ಕ ಇಲ್ದಂಗೆ ಆತ. ಬಡ ಬಡ ಇವನ್ನ ಇಟ್ಕೊಂಡು ಏನು ಮಾಡೋದು ಅಂತ ಕೈ ಬಂದಂಗೆ ಕೊಟ್ಬಿಟ್ರು ಮೊದ್ಲಕ್ಕೆ. ಈಗ ಮತ್ತು ಅನಿವಾರ್ಯ ಈಗ ತಗೊಳಬೇಕು.
ಎತ್ತುಗಳ ರೇಟ್ ಹೆಚ್ಚಾಗ್ತಾನೆ ಹೋದರೆ ನಿಜಕ್ಕೂ ಕೂಡ ರೈತರಿಗೆ ಆ ಎತ್ತುಗಳನ್ನ ಖರೀದಿ ಮಾಡೋದು ಸಾಕಷ್ಟು ದುರ್ಲಭ ಆಗಿ ಆಗಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಪವನ್, Asianet Suvarna News, Haveri.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.